ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಅವರು ಇಲ್ಲಿ ನಮ್ಗೆ ಕಾಣ ಸಿಗ್ತಾ ಇದ್ದಾರೆ. ಈ ಒಂದು ಬಿಗ್ ಬಾಸ್ ಸೀಸನ್ 12ರನ್ನ ನಾವು ನೋಡ್ಕೊಂಡ್ರೆ ಪ್ರತಿಯೊಂದು ಎಪಿಸೋಡ್ ಆಗಿರ್ಬೋದು, ಇಲ್ಲಾಂದ್ರೆ ಪ್ರೋಮೋಸ್ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಇಲ್ಲಾಂದ್ರೆ ಗಿಲ್ಲಿ ಅವ್ರ ಕುರಿತಾಗೇನೆ ಬರ್ತಾ ಇದೆ. ಈಗ ಪ್ರೋಮೋದಲ್ಲಿ ನಾವು ನೋಡ್ಕೊಂಡ್ರೆ ಇಲ್ಲಿ ಅಶ್ವಿನಿ ಗೌಡ ವರ್ಸಸ್ ಗಿಲ್ಲಿ ಕಾಣ ಸಿಗ್ತಾ ಇದ್ದಾರೆ. ಅಂಡ್ ಅಶ್ವಿನಿ ಗೌಡ ಅವ್ರಿಗೆ ಟ್ರಿಗರ್ ಮಾಡೋದಕ್ಕೆ, ಕೋಪ ತರಿಸೋದಕ್ಕೆ ಇಲ್ಲಿ ಗಿಲ್ಲಿ ಅವರು ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ಅವರು ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದಾರೆ. ಅದೇನಪ್ಪಾ ಅಂದ್ರೆ, ಮನೆಯ ಮೂಲ ನಿಯಮಗಳನ್ನು ಮುರಿಯುವವರು ಯಾರು ಅಂದ್ಬಿಟ್ಟು ಇಲ್ಲಿ ಬಿಗ್ ಬಾಸ್ ಅವರು ಕೇಳ್ತಾ ಇದ್ದಾರೆ. ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಯಾರು ಬಿಗ್ ಬಾಸ್ ಮನೆಯಲ್ಲಿ ಮೂಲ ನಿಯಮಗಳನ್ನ ಮೀರ್ತಾರೆ ಅಂತ ರೀಸನ್ಸ್ ಕೊಡೋದ್ರ ಮೂಲಕ ಆ ಒಂದು ಕಂಟೆಸ್ಟೆಂಟ್ ನ ಆಯ್ಕೆ ಮಾಡಿ ಅವರ ಕತ್ನಲ್ಲಿ "I am sorry" ಅನ್ನೋ ಟ್ಯಾಗ್ ನ ಹಾಕ್ಬೇಕು. ಅದು ಸಹ ಇಲ್ಲಿ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಅಂಡ್ ಇಲ್ಲಿ ಮೊದಲಿಗೆ ರಘು ಅವ್ರು ಬಂದು ಅಶ್ವಿನಿ ಅವ್ರ ಹೆಸರು ತಗೊಳ್ತಾರೆ, ನಂತರ ರಾಶಿಕಾ ಅವ್ರು ಬರ್ತಾರೆ, ಅಶ್ವಿನಿ ಅವ್ರ ಹೆಸರು ತಗೊಳ್ತಾರೆ. ಅಂಡ್ ಗಿಲ್ಲಿ ಅವರು ಬಂದು ಅಶ್ವಿನಿ ಅವ್ರ ಹೆಸರು ತಗೊಂಡು ಇಲ್ಲಿ ಕೊಡ್ತಾರಂತ ರೀಸನ್ ಏನಪ್ಪಾ ಅಂದ್ರೆ, ಇವರಿಗೆ ನಾಮಿನೇಷನ್ ಮೇಲೂ ಸೀರಿಯಸ್ನೆಸ್ ಇಲ್ಲ, ರೂಲ್ಸ್ ಮೇಲೂ ಸೀರಿಯಸ್ನೆಸ್ ಇಲ್ಲ, ಇವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಅಂತ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ರಿಯಾಕ್ಷನ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಒಂಥರನೇ ಇದೆ. ಹೌದಾ, ನನಗೆ ಕಠಿಣವಾದ ಶಿಕ್ಷೆ ಆಗ್ಬೇಕಾ ಅನ್ನೋ ತರ ಇಲ್ಲಿ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವರ ಕತ್ತಿನಲ್ಲಿ "I am sorry" ಅನ್ನೋಂಥ ಟ್ಯಾಗ್ ನ ಹಾಕೋದಿಕ್ಕೆ ಹೇಳಿದ್ದಾರೆ. ಮನೆಯ ಕ್ಯಾಪ್ಟನ್ ಆಗಿರುವಂತಹ ರಘು ಅವರು ಅಶ್ವಿನಿ ಗೌಡ ಅವರ ಕತ್ತಿನಲ್ಲಿ "I am sorry" ಅನ್ನುವಂತ ಟ್ಯಾಗ್ ನ ಹಾಕಿದ್ದಾರೆ. ಅಂಡ್ ಇಲ್ಲಿ ಬಿಗ್ ಬಾಸ್ ಕಡೆಯಿಂದ ಪನಿಷ್ಮೆಂಟ್ ಆಗಿ ಒಂದು ಅನೌನ್ಸ್ಮೆಂಟ್ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಮನೆಯಲ್ಲಿರುವಂತ ಎಲ್ಲಾ ಸದಸ್ಯರ ಎದುರುಗಡೆ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವರು ಬಸ್ಕಿ ಹೊಡೆಯೋದ್ರ ಮೂಲಕವಾಗಿ ನಾನು ಇನ್ನು ಮುಂದೆ ಯಾವುದೇ ರೀತಿಯ ನಿಯಮಗಳನ್ನ ಉಲ್ಲಂಘನೆ ಮಾಡೋದಿಲ್ಲ ಅಂದ್ಬಿಟ್ಟು ಸಾರಿನ ಕೇಳ್ಬೇಕು. ಸೊ ಆ ಒಂದು ಪನಿಷ್ಮೆಂಟ್ ನ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ಕೊಟ್ಟಿದ್ದಾರೆ ಬಿಗ್ ಬಾಸ್. ಸೊ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಮೊದಲಿಗೆ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಮುಂದೆ ಬಸ್ಕಿ ಹೊಡಿತಾ ಇದ್ದಾರೆ, ಸಾರಿ ಕೇಳ್ತಾ ಇದ್ದಾರೆ. ಇಲ್ಲಿ ನಮ್ಗೆ ಗಾರ್ಡನ್ ಏರಿಯಾದಲ್ಲಿ ಗಿಲ್ಲಿ ಅವರು ಕಾಲಿನ ಮೇಲೆ ಕಾಲ್ ಹಾಕೊಂಡು ಕಾಯ್ತಾ ಇರೋದು ನಮ್ಗೆ ಕಾಣ ಸಿಗ್ತಾ ಇದೆ. ಅಂಡ್ ಕ್ಯಾಪ್ಟನ್ ಆಗಿರುವಂತ ರಘು ಅವರು ಅಶ್ವಿನಿ ಗೌಡ ಅವರು ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಹತ್ರ ಹೋಗಿ ಸಾರಿ ಕೇಳ್ತಾ ಇದಾರೆ, ಬಸ್ಕಿ ಹೊಡಿತಾ ಇದಾರೆ ಅಂತ ಮೇಲ್ವಿಚಾರಕರಾಗಿ ನೋಡ್ತಾ ಇದ್ದಂಗೆ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಅಂಡ್ ಗಾರ್ಡನ್ ಏರಿಯಾಗೆ ಬಂದಂತ ಅಶ್ವಿನಿ ಅವರು ಕಾಲಿನ ಮೇಲೆ ಕಾಲ್ ಹಾಕೊಂಡಿರೋ ಗಿಲ್ಲಿ ಅವ್ರ ಹತ್ರ ಕಾಲ್ ಇಳಿಸು ಅಂತ ಕೇಳ್ತಾ ಇದಾರೆ. ಇಲ್ಲಿ ಗಿಲ್ಲಿ ಅವರು ಇಲ್ಲ, ಇದು ನನ್ನ ಇಷ್ಟ, ನಾನು ಹೇಗ್ ಬೇಕಾದ್ರೂ ಕುತ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಶ್ವಿನಿ ಗೌಡ ಅವರು ಕೆಲವೊಂದು ಮಾತುಗಳನ್ನ ಮಾತಾಡ್ತಾ ಇದಾರೆ. ಅದೇನಪ್ಪಾ ಅಂದ್ರೆ, ತೀರಾ ಓವರ್ ಆಗಿ ಆಡೋದಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದಾರೆ. ಇಲ್ಲಿ ಯಾವಾಗ ಗಿಲ್ಲಿ ಅವರು ಕಾಲ್ ಮೇಲೆ ಕಾಲ್ ಹಾಕೊಂಡು ಬಂದು ನೀವು ನನ್ ಮುಂದೆ ಬಸ್ಕಿ ಹೊಡೆದು ಸಾರಿ ಕೇಳ್ಬೇಕು ಅಂತ ಕೂತಿದಾರೋ, ಆಗ ಆಟೋಮೆಟಿಕ್ಲಿ ಸ್ವಲ್ಪ ಟ್ರಿಗರ್ ಆಗಿರುತ್ತೆ ಅಶ್ವಿನಿ ಅವರಿಗೆ. ಸೊ ಅಶ್ವಿನಿ ಅವ್ರು ಮಾತಾಡ್ತಾ ಇದಾರೆ. ಸೊ ಇಲ್ಲಿ ಮಾತಾಡ್ತಾ ಇರೋದ್ರಲ್ಲಿ ತಪ್ಪು ಅಂತ ನಾವ್ ಏನು ಹೇಳಕ್ ಆಗೋದಿಲ್ಲ. ಯಾವುದೇ ಕಂಟೆಸ್ಟೆಂಟ್ಸ್ ಆಗಿರ್ಬೋದು, ಕಾಲ್ ಮೇಲೆ ಕಾಲ್ ಹಾಕೊಂಡು ನೀವು ನಮ್ಮ ಮುಂದೆ ಬಸ್ಕಿ ಹೊಡೀರ ಅಂದಾಗ ಸ್ವಲ್ಪ ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ, ಕೋಪ ಬಂದೇ ಬರುತ್ತೆ. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಅಶ್ವಿನಿ ಅವ್ರು ಮಾತಾಡ್ತಾ ಇದ್ದಾರೆ. ಅಂಡ್ ಅಶ್ವಿನಿ ಅವ್ರು ಇನ್ನೊಂದು ಮಾತನ್ನ ಹೇಳ್ತಾ ಇದಾರೆ. ಅದೇನಪ್ಪಾ ಅಂದ್ರೆ, ನಿನ್ನ ದೌಲು ದಿಮಾಕು ಇದ್ರೆ ನಿನ್ನ ಹತ್ರನೇ ಇಟ್ಕೋ, ಇದರಿಂದ ನಿನ್ನ ವ್ಯಕ್ತಿತ್ವ ಕಾಣ್ತಾ ಇದೆ, ಯಾವ ತರ ಇದೆ ಅಂದ್ಬಿಟ್ಟು, ನನ್ನದಲ್ಲ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವ್ರಿಗೆ ಹೇಳ್ತಾ ಇದಾರೆ. ಅಂಡ್ ಗಿಲ್ಲಿ ಅವ್ರು ನಾನು ಹೇಗ್ ಬೇಕಾದ್ರೂ ಕುತ್ಕೊಳ್ಬೋದು, ಈ ತರನೇ ಕುತ್ಕೋಬೇಕು, ಆ ತರನೇ ಕುತ್ಕೋಬೇಕು ಅಂದ್ಬಿಟ್ಟು ಬಿಗ್ ಬಾಸ್ ಅವ್ರೇನ್ ರೂಲ್ ಇಟ್ಟಿಲ್ಲ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ.
ಇದು ಪ್ರೋಮೋದಲ್ಲಿರುವಂತ ಮಾತುಗಳು, ಚರ್ಚೆಗಳು. ಸೊ ಇದ್ರ ಕುರಿತಾಗಿ ನಾವು ಇನ್ ಡೀಟೇಲ್ ಆಗಿ ಹಿಂಗ್ ಮಾತಾಡ್ತಾ ಹೋಗೋಣ. ಮೊದಲಿಗೆ ಪ್ರೋಮೋದಲ್ಲಿ ಇನ್ನೊಂದು ಮ್ಯಾಟರ್ ಸಹ ನಮ್ಗೆ ಕಾಣ ಸಿಗ್ತಾ ಇದೆ. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯ ಗುಲಾಮನ ಪಟ್ಟ ಈಗ ಗಿಲ್ಲಿ ಅವರಿಗೆ ಸಿಕ್ಕಿರೋದು ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಅದೇನಪ್ಪಾ ಅಂದ್ರೆ ಗಿಲ್ಲಿ ಅವರು ಗುಲಾಮ ಅನ್ನೋ ಒಂದು ಇದನ್ನ ಹಾಕೊಂಡು ಅಲ್ಲಿ ನಮ್ಗೆ ಓಡಾಡ್ತಾ ಇರೋದು ಬಿಗ್ ಬಾಸ್ ಮನೆಯಲ್ಲೆಲ್ಲ ಕಾಣಿಸ್ತಾ ಇದೆ. ಸೊ ಈಗಾಗ್ಲೇ ಬಿಗ್ ಬಾಸ್ ಒಂದು ಕ್ವಶನ್ ಕೇಳಿರ್ಬೋದು. ಆ ಒಂದು ವಿಚಾರವಾಗಿ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಗುಲಾಮನ ಪಟ್ಟವನ್ನ ಗಿಲ್ಲಿ ಅವರಿಗೆ ನೀಡಿರ್ಬೋದು. ಅಶ್ವಿನಿ ವರ್ಸಸ್ ಗಿಲ್ಲಿ ಅವರು ಇದಕ್ಕೂ ಮುಂಚೆ ಏನಾದ್ರು ಗಿಲ್ಲಿ ಅವರಿಗೆ ಆ ಒಂದು ಇದನ್ನ ನೀಡ್ಬೇಕಾದ್ರೆ ಏನಾದ್ರು ಚರ್ಚೆಗಳಾಗಿರ್ಬೋದು. ಸೊ ಆ ಒಂದು ವಿಚಾರಕ್ಕೂ ಸಹ ಇಲ್ಲಿ ಗಿಲ್ಲಿ ಅವರು ಟ್ರಿಗರ್ ಆಗಿರ್ಬೋದು, ಇದನ್ನ ಟ್ರಿಗರ್ ಮಾಡ್ತಾ ಇರೋದಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಅಷ್ಟೆಲ್ಲ ಈಗೋ ಇರೋರು, ನನ್ ರಾಜಮಾತೆ, ಬಿಗ್ ಬಾಸ್ ಮನೆಯ ರಾಜಮಾತೆ ಅಂತ ಓಡಾಡ್ತಾ ಇದ್ದಂತ ಅಶ್ವಿನಿ ಗೌಡ ಅವ್ರಿಗೆ ಬಿಗ್ ಬಾಸ್ ಅವರು ಈಗ ಈ ಒಂದು ಪನಿಷ್ಮೆಂಟ್ ನೀಡಿರೋದು, ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಹತ್ರ ಹೋಗ್ಬಿಟ್ಟು ಬಸ್ಕಿ ಹೊಡೆದು ಸಾರಿ ಕೇಳುವಂತ ಒಂದು ಸಂದರ್ಭ ಬಂದಿರೋದು ನಿಮ್ಮ ಪ್ರಕಾರ ಯಾವ ತರ ಅನಿಸ್ತಾ ಇದೆ ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಿಮ್ಗೆ ಯಾವ ತರ ಅನಿಸ್ತಾ ಇದೆ ಈ ಒಂದು ಸಿಚುವೇಶನ್ ಅಂದ್ಬಿಟ್ಟು. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ರಘು ಅವರಾಗಿರ್ಬೋದು, ರಾಶಿಕಾ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು, ಬಿಗ್ ಬಾಸ್ ಮನೆಯ ಮೂಲ ನಿಯಮಗಳನ್ನ ಮೀರ್ತಾ ಇದ್ದಾರೆ ಅಂದ್ಬಿಟ್ಟು ತಗೊಂಡಿರುವಂತ ರೀಸನ್ಸ್ ಯಾವ್ದ್ರ ಕುರಿತಾಗಿ ಆಗಿರ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ? ನನ್ನ ಪ್ರಕಾರ ಪ್ರತಿ ಸಾರಿ ಇವರು ಮೈಕ್ ಮರಿತಾರ ಒಂದು ವಿಚಾರದಿಂದ ಎಲ್ಲಾದ್ರೂ ಮೂಲ ನಿಯಮ ಮರಿತಾ ಇದಾರ, ಮೈಕ್ ಮರಿತಾ ಇದ್ದ ವಿಚಾರಗಳನ್ನ ಎಷ್ಟೋ ಎಪಿಸೋಡ್ ಗಳಲ್ಲಿ ಮಾತಾಡಿದ್ದಾರೆ, ಅಶ್ವಿನಿ ಗೌಡ ಅವ್ರು ಮೈಕ್ ನ ಮರ್ತ್ ಬಿಡ್ತಾರೆ ಅಂತ. ಸೊ ಆ ಒಂದು ವಿಚಾರವಾಗಿ ಪಾಯಿಂಟ್ ಔಟ್ ಮಾಡಿ ಇಲ್ಲಿ ಏನಾದ್ರು ಬಿಗ್ ಬಾಸ್ ಮನೆಯ ಮೂಲ ನಿಯಮಗಳನ್ನು ನೀವು ಫಾಲೋ ಮಾಡ್ತಾ ಇಲ್ಲ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ಕೊಟ್ಟಿರ್ಬೋದು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಕೇವಲ ಅಶ್ವಿನಿ ಗೌಡ, ಗಿಲ್ಲಿ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳ ಪ್ರತಿಯೊಬ್ಬರಿಗೂ ಸಹ ಒಂದೊಂದು ಇಲ್ಲಿ ಸಿಕ್ಕಿರೋದು ಟ್ಯಾಗ್ ಲೈನ್ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ನಮಗೆ ಪ್ರೋಮೋದಲ್ಲೇ ಇಲ್ಲಿಗೆ ಗಿಲ್ಲಿ ಅವರು ಗುಲಾಮ ಅಂತ ಹಾಕೊಂಡಿರೋದು ಕಾಣ ಸಿಗ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರಿಗೆ I am sorry ಅಂತ ಕೊಟ್ಟಾಗ, ಗಿಲ್ಲಿ ಅವ್ರಿಗೆ ಗುಲಾಮ ಅಂತ ಕೊಟ್ಟಾಗ ಒಬ್ಬೊಬ್ಬ ಕಂಟೆಸ್ಟೆಂಟ್ ಗೆ ಒಂದೊಂದು ಟ್ಯಾಗ್ ನ ಕೊಟ್ಟಿರಬಹುದು. ಸೊ ಆ ಒಂದು ವಿಚಾರದಲ್ಲಿ ಇವತ್ತಿನ ಎಪಿಸೋಡ್ ಅಂತೂ ತುಂಬಾ ಅಂದ್ರೆ ತುಂಬಾ ಮಸಾಲೆಯಿಂದಾನೆ ಕೂಡಿರ್ತಾರೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ ಗಳು ಬೇಗ ಟ್ರಿಗರ್ ಆಗೋರು, ಹ್ಯಾಂಗರ್ ಮಾಡ್ಕೊಳ್ಳೋರು ತುಂಬಾ ಜನನೇ ಇದಾರೆ. ಸೊ ಎಲ್ಲೋ ಒಂದ್ ಕಡೆ ಈಗ ಬಸ್ಕಿ ಹೊಡೆಯುವಂತ ಸಿಚುವೇಶನ್ಸ್ ಆಗಿರ್ಬೋದು, ಬೇರೆ ಏನಾದ್ರೂ ಪನಿಷ್ಮೆಂಟ್ ಬಿಗ್ ಬಾಸ್ ನೀಡಿದಾಗ ಅವರ ಈಗೋ ಸ್ವಲ್ಪ ಹರ್ಟ್ ಆಗೋದು, ಅವರ ಎದುರಾಳಿ ಕಂಟೆಸ್ಟೆಂಟ್ ಗಳ ಮುಂದೆ ಹೋಗಿ ಕ್ಷಮೆ ಕೇಳ್ಬೇಕಲ್ಲಪ್ಪ, ಇಲ್ಲಾಂದ್ರೆ ಅವ್ರ ಎದುರಾಳಿ ಕಂಟೆಸ್ಟೆಂಟ್ ಗಳ ಹತ್ರ ಹೋಗ್ಬಿಟ್ಟು ನಾವು ಒಂದ್ ಸ್ವಲ್ಪ ಡೌನ್ ಆಗ್ಬೇಕಲ್ಲ ಅನ್ನೋ ಒಂದು ಭಾವನೆ ಬಂದಾಗ ಸ್ವಲ್ಪ ಆಟೋಮೆಟಿಕ್ಲಿ ಆ ಒಂದು ಟ್ರಿಗರ್ ಆಗೇ ಆಗುತ್ತೆ, ಈಗೋ ಅನ್ನೋದು ಹೊರಗಡೆ ಬರುತ್ತೆ. ಸ್ವಲ್ಪ ಇವತ್ತಿನ ಎಪಿಸೋಡ್ ಏನಿದೆ ಗಲಾಟೆಗಳಿಂದ, ಮಾತುಗಳಿಂದ, ತುಂಬಾ ಮಸಾಲೆಯಿಂದಾನೇ ಕೂಡಿರುತ್ತೆ ಅಂತ ಹೇಳ್ಬೋದು. ಅಂಡ್ ಈ ಒಂದು ಪ್ರೋಮೋನ ವಿಚಾರವನ್ನ ನಾವು ಮಾತಾಡೋದಾದ್ರೆ ಇಲ್ಲಿ ಏನು ಅಶ್ವಿನಿ ಗೌಡ ಅವರು ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಹತ್ರ ಹೋಗ್ಬಿಟ್ಟು ಬಸ್ಕಿ ಹೊಡೆದು ಸಾರಿ ಕೇಳ್ತಾ ಇದಾರೆ. ಎಲ್ಲೋ ಒಂದರ ಮಟ್ಟಿಗೆ ನಾವು ನೋಡೋದಾದ್ರೆ ಅಶ್ವಿನಿ ಅವರು ಇಷ್ಟೆಲ್ಲಾ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡು ಸ್ವಲ್ಪ ರೇಂಜ್ಗೆ ಇದ್ ಮಾಡ್ತಾ ಇದ್ರು ಫಸ್ಟ್ ಮೂರ್ನಾಲ್ಕು ವಾರಗಳು. ಎಲ್ಲೋ ಒಂದ್ ಕಡೆ ಕರ್ಮ ಅನ್ನೋದನ್ನ ಇದನ್ನೇ ಅಂತ ಹೇಳ್ತಾರೆ. ಎಲ್ಲಾ ಕಂಟೆಸ್ಟೆಂಟ್ ಹತ್ರ ಹೋಗ್ಬಿಟ್ಟು ಈಗ ಸಾರಿ ಕೇಳ್ತಾ ಇದಾರೆ. ಅಂಡ್ ಎಸ್ಪೆಷಲಿ ಕಳೆದ ಒಂದು ವಾರದಿಂದ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಚೇಂಜ್ ಆಗಿ ಕಾಣಿಸ್ತಾ ಇದಾರೆ, ಓಕೆ ಕಂಪೋಸ್ಡ್ ಆಗಿ ಕಾಣಿಸ್ತಾ ಇದಾರೆ. ಸ್ವಲ್ಪ ಆ ಒಂದು ಆಂಗರ್ ಆಗಿರ್ಬೋದು, ಬೇಗ ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಇದ್ ಮಾಡೋದಾಗಿರ್ಬೋದು, ಕಂಟ್ರೋಲ್ ಮಾಡ್ಕೊಳ್ತಾ ಇದಾರೆ ಅಶ್ವಿನಿ ಅವರು ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಟಾಸ್ಕ್ ಗಳ ವಿಚಾರದಲ್ಲಿ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಇವೆಲ್ಲ ಅಶ್ವಿನಿ ಗೌಡ ಅವ್ರಿಗೆ ಬೂಸ್ಟ್ ಕೊಟ್ಟಂಗ ಆಗುತ್ತೆ. ಅಶ್ವಿನಿ ಗೌಡ ಅವ್ರ ಗೇಮ್ ಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ನಾವು ತುಂಬಾ ನೆಗೆಟಿವ್ ಆಗಿ ಅನ್ಕೊಂಡ್ಬಿಟ್ಟಿದ್ವಲ್ಲಪ್ಪ ಅಶ್ವಿನಿ ಅವ್ರಿಗೆ, ಪರವಾಗಿಲ್ಲ ಇವಾಗ ಇದನ್ನೆಲ್ಲ ಮಾಡ್ತಾ ಇದಾರೆ ಅಂತ. ಅಂಡ್ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಕಾಲ್ ಮೇಲೆ ಕಾಲ್ ಹಾಕೊಂಡು ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಂಡು ನೀವು ನಮ್ಮ ಮುಂದೆ ಬಸ್ಕಿ ಹೊಡಿಬೇಕು ಅನ್ನೋ ಹತ್ರ ಕೂತಿರೋದು ನಿಮ್ಮ ಪ್ರಕಾರ ಯಾವ ತರ ಅನ್ಸುತ್ತೆ ಅಂದ್ಬಿಟ್ಟು ನೀವು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಗಿಲ್ಲಿ ಅವರು ಆಲ್ಮೋಸ್ಟ್ ಆಲ್ ಪ್ರತಿಯೊಂದನ್ನು ಸಹ ಕಾಮಿಡಿ ವೇಲೇನೆ ಮಾಡ್ತಾರೆ, ಟ್ರಿಗರ್ ಮಾಡೋದಕ್ಕೆ, ರೇಗ್ಸೋದಕ್ಕೆ, ಎದುರಾಳಿ ಕಂಟೆಸ್ಟೆಂಟ್ ಉರ್ಸೋದಕ್ಕೆ ಮಾಡ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಎದುರಾಳಿ ಕಂಟೆಸ್ಟೆಂಟ್ ಉರ್ದಾಗ ಇಲ್ಲಾಂದ್ರೆ ಸ್ವಲ್ಪ ಬೇಜಾರಾದಾಗ ರಿಯಾಕ್ಷನ್ಸ್ ಸಹ ಅದೇ ತರ ಇರುತ್ತೆ. ಸೊ ಇಲ್ಲಿ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಬರ್ತಾ ಇರೋ ರಿಯಾಕ್ಷನ್ಸ್ ಆಗಿರ್ಬೋದು, ಮಾತುಗಳಾಗಿರ್ಬೋದು, ನಾವು ರಾಂಗ್ ಅಂತ ಹೇಳಕ್ಕಾಗಲ್ಲ. ಇಲ್ಲಿ ಅಶ್ವಿನಿ ಗೌಡ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಇದರಿಂದ ನಿನ್ನ ವ್ಯಕ್ತಿತ್ವ ಅನ್ನೋದು ಹೊರಗಡೆ ಬರುತ್ತೆ ಹೊರತು ನನ್ನದಲ್ಲ ಅಂತ ಹೇಳ್ತಾ ಇದಾರೆ ಗಿಲ್ಲಿ ಅವ್ರಿಗೆ. ಸೊ ಈ ಒಂದು ವಿಚಾರದಲ್ಲಿ ಅದು ಮೇಲ್ನೋಟಕ್ಕೆ ನಾವು ನೋಡಿದ್ರೆ ಅದು ಸಹ ನಿಜ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಜನರಲ್ ಆಡಿಯನ್ಸ್ ಯಾರು ಇರ್ತಾರೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರು ತುಂಬಾ ಸ್ವಲ್ಪ ಜಾಸ್ತಿ ಆಯ್ತಲ್ವಾ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಂಡು ಬಸ್ಕಿ ಹೊಡಿ ಅಂತ ಹೇಳೋದು ಕರೆಕ್ಟ್ ಅಲ್ವಲ್ಲ ಅಂತ ಅನ್ಸುತ್ತೆ. ಬಟ್ ಪ್ರೋಮೋಗೂ ಎಪಿಸೋಡ್ಸ್ಗೂ ತುಂಬಾ ಅಂದ್ರೆ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ನಮ್ಗೆ ಎಪಿಸೋಡ್ಸ್ ನೋಡಿದ್ಮೇಲೆ ತುಂಬಾ ಕ್ಲಾರಿಟಿ ಬರೋದು. ಇಲ್ಲಿ ಇವ್ರದ್ದು ತಪ್ಪು ಅವ್ರದ್ದು ತಪ್ಪು ಅಂತ ನಾವು ಪ್ರೋಮೋ ನೋಡಿ ನಾವು ಡಿಸೈಡ್ ಮಾಡಕ್ಕೆ ಆಗ್ತಾ ಇಲ್ಲ, ಎಸ್ಪೆಷಲಿ ಈ ಒಂದು ಸೀಸನ್ ಅಲ್ಲಿ. ಫಾರ್ ಎಕ್ಸಾಂಪಲ್ ಗೆ ಮೊನ್ನೆ ರಕ್ಷಿತಾ ಶೆಟ್ಟಿ ಗಿಲ್ಲಿ ವಿಚಾರದಲ್ಲಿ ಸುದೀಪ್ ಸರ್ ಫುಲ್ ಟ್ರಿಗರ್ ಆಗ್ಬಿಟ್ಟಿದ್ದಾರೆ, ಮಾಸ್ ಕ್ಲಾಸ್ ತಗೊಂಡ್ಬಿಟ್ಟಿದ್ದಾರೆ ಅನ್ನೋ ರೇಂಜ್ ಗೆ ಪ್ರೋಮೋ ರಿಲೀಸ್ ಮಾಡಿದ್ರು. ಎಪಿಸೋಡ್ ಅಲ್ಲಿ ನಾವು ನೋಡಿದ್ರೆ ಅಲ್ಲಿ ಅಷ್ಟರ ಮಟ್ಟಿಗೆ ಏನು ಇರ್ಲೇ ಇರ್ಲಿಲ್ವಾ. ಕೇವಲ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ಅವ್ರಿಗೆ ಅಡ್ವೈಸ್ ಕೊಡೋ ತರ, ಮುಂದಿನ ಆಟದಿಂದ ನಿಮ್ಗೆ ಇಂಪ್ರೂವ್ ಮಾಡ್ಕೊಳ್ಳಿ, ಒಳ್ಳೆ ದಾರಿಯಲ್ಲಿ ಇದ್ದೀರಾ, ನಿಮ್ಮ ಆಟ ನೀವು ಕೆಡ್ಸ್ಕೊಳ್ಬೇಡಿ ಅಂತ ಬುದ್ಧಿ ಮಾತು ಹೇಳ್ದ ತರನೇ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಪ್ರೋಮೋದಲ್ಲಿ ಆಗಿರ್ಬೋದು, ಯಾವ ತರ ಆಯ್ತು ಅಂದ್ರೆ ಸುದೀಪ್ ಸರ್ ತುಂಬಾ ಅಂದ್ರೆ ತುಂಬಾ ಟಾರ್ಗೆಟ್ ಮಾಡ್ಬಿಟ್ರು ರಕ್ಷಿತಾ ಶೆಟ್ಟಿನ. ಅಶ್ವಿನಿ ಗೌಡ ಅವ್ರಿಗೆ, ಜಾನ್ವಿ ಅವರಿಗೆ ಒಂಥರ ನಡ್ಕೊಳ್ತಾರೆ. ಇಲ್ಲಿ ನೋಡಿದ್ರೆ ಪಾಪ ರಕ್ಷಿತಾ ಶೆಟ್ಟಿ ಈ ರೇಂಜ್ ಮಾತಾಡ್ತಾ ಇದಾರಲ್ಲಪ್ಪ ಅಂತ ಒಂಥರ ಒಂದು ಪ್ರೋಮೋದಿಂದಾನೇ ಒಂದು ಬೇರೆ ತರನೇ ಇದ್ ಬಂದ್ಬಿಟ್ಟಿತ್ತು ನಮ್ಗೆಲ್ಲ. ಬಟ್ ಈ ಒಂದು ಪ್ರೋಮೋದಲ್ಲಿ ಇರೋದು ಎಪಿಸೋಡ್ ನಲ್ಲಿ ಅದೇ ರೀತಿ ಇರುತ್ತೆ ಇಲ್ವ ಅಂತ ಕಾದ್ ನೋಡ್ಬೇಕಾಗುತ್ತೆ ನಾವು. ಸೊ ಈ ಒಂದು ಪ್ರೋಮೋದಲ್ಲಿ ಇರುವಂತ ಮಾತುಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಇದು ನಿಮ್ಮ ಅಭಿಪ್ರಾಯದ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ ಯಾರು ನಾಮಿನೇಷನ್ ಗೆ ಬರಬೇಕು ಅಂಡ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಅವ್ರದ್ದು ನಿಮಗೆ ಎಷ್ಟು ಇಷ್ಟ ಆಗ್ತಾ ಇದೆ? ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ನಡೀತಾ ಇರುವಂತ ಈ ಟಾಂಟ್ಸ್ ಆಗಿರ್ಬೋದು, ಒಬ್ಬರನ್ನೊಬ್ರು ಕಿಚಾಯಿಸೋದಾಗಿರ್ಬೋದು, ರೇಗ್ಸೋದಾಗಿರ್ಬೋದು, ಈ ಒಂದು ಪ್ರೋಮೋನ ಮಟ್ಟಿಗೆ ನೀವು ನೋಡೋದಾದ್ರೆ ಅಶ್ವಿನಿ ಗೌಡ ಅವರು ಕರೆಕ್ಟ್ ಅನ್ಸ್ತಾ ಇದಾರೆ ನಿಮ್ಗೆ, ಇಲ್ಲ ಗಿಲ್ಲಿ ಕರೆಕ್ಟ್ ಅನ್ಸ್ತಾ ಇದಾರೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.